ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಶ್ರೀ ಕೊಟ್ಟೂರು ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಷ್ಟಲಿಂಗ ದೀಕ್ಷಾ ಸಮಾರಂಭ ದಿನಾಂಕ ಹದಿನೈದು ಎರಡು ಇಪ್ಪತ್ತಾರರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಇಷ್ಟಲಿಂಗ ದೀಕ್ಷಾ ಸಮಾರಂಭ ಕಾರ್ಯಕ್ರಮ. ಗಂಗಾವತಿಯ ಶ್ರೀ ಕೊಟ್ಟೂರು ಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ ಸಮಿತಿ ಇವರ ನೇತೃತ್ವದಲ್ಲಿ ಇಷ್ಟಲಿಂಗ ದೀಕ್ಷಾ ಸಮಾರಂಭ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಭುವನೇಶ್ವರಿಯ ತಾತನವರು ಬೃಹನ್ಮಠ ಸುಳೆಕಲ್ ಇವರು ವಹಿಸಿದ್ದರು. ಇಷ್ಟಲಿಂಗ ಅಧ್ಯಯನ ಕೇಂದ್ರ ಹೊಸಪೇಟೆಯ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಕುಮಾರ್ ತಾಂಡೂರು ಮತ್ತು ಟಿಎಚ್ ಬಸವರಾಜ್ ನಿರ್ದೇಶಕರು ಹಾಗೂ ಸರಕಾರಿ ಪದವಿ ಪೂರ್ವ ಕಾಲೇಜ್ ಹಿಟ್ನಾಳ್ನ ಪ್ರಾಂಶುಪಾಲರು ಇಷ್ಟಲಿಂಗ ಪೂಜಾ ಪ್ರಾತ್ಯಕ್ಷತೆ ಹಾಗೂ ವಿವರಣೆ ನೀಡಿದರು. ಸ್ಥಳೀಯ ಎಲ್ಲ ಬಸವಪರ ಸಂಘಟನೆಗಳ ಸಹಯೋಗದಲ್ಲಿ ಸಮಾರಂಭ ನಡೆಸಲಾಯಿತು. ಆಸಕ್ತರು ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಇಂದು ನಡೆದ ಕಾರ್ಯಕ್ರಮವು ಕನಸು ನ್ಯೂಸ್ ಗಂಗಾವತಿ ಯೂಟ್ಯೂಬ್ ಟಿವಿ ವಾಹಿನಿಯ ಮುಖಾಂತರ ನೇರ ಪ್ರಸಾರ ಮಾಡಿಸಲಾಯಿತು. ಸಂಚಾಲಕರಾದ ಎ ಕೆ ಮಹೇಶ್ ಕುಮಾರ್ ಇವರು ಕನಸು ಟಿವಿ ಮೂಲಕ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಪರಿಪೂರ್ಣತೆ ವಿಷಯ ಹೊಂದಿರುವ ಈ ದಿನದ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಅನುಭವಕ್ಕೆ ತಂದುಕೊಳ್ಳಿ. ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದರು.
ಇಲ್ಲಿ ಎರಡು ಭಾಗ ಇದೆ. ಒಂದು ವಚನಗಳನ್ನು ಹೇಳಿ ಅವಾಗ ಹೇಳಿದ ಹಿಪ್ನೋಟಿಸಮ್ ಅಂತ ನಮ್ಮ ಮನಸ್ಸಿಗೆ ಶುದ್ಧಿ ಅಥವಾ ವಿಕಾಸ ಮಾಡ್ತೀವಿ. ಎರಡನೇದು, ಆ ಚಕ್ರಗಳಿಗೆ ಏನೋ ಒಂದು ತತ್ವ ಇತ್ತಲ್ಲ, ಆ ತತ್ವಗಳನ್ನು ಕೂಡ ನಾವು ವಿಕಾಸ ಮಾಡಿ ಪ್ರಚೋದನೆ ಮಾಡಿ ಅದನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ. ಇದರಿಂದ ಪಂಚಾಕ್ಷರಿ ಮಂತ್ರದ ಮೂಲಕ. ನಿಮ್ಮ ಶ್ರೀ ಮುಕುಟ ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ ನೀವೆನ್ನ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.